ಎಲ್ಲ ಮರ್ತವಳು ಅಂದ್ರೆ ಅವಳು ಯಾಕೆ ಒಪ್ಕೋತಾಳದನ್ನು ಅಂದರೆ, ಈ ತಾಲಿ ಕಟ್ಟಿದ ಮೇಲೆ ಸೈಕಲಾಜಿಕಲ್ಲಾಗಿ ಹೌದು ಇವನು ನನ್ನ ಗಂಡ, ಇವನು ತಾಲಿ ಕಟ್ಟಿದ್ದಾನೆ, ನನ್ನ ತಾಯಿ ಕೊಡೋ ಪ್ರೀತಿ ಇವನು ಕೊಡ್ತಾನೆ, ನನ್ನ ತಂದೆ ಪ್ರೀತಿ ಇವನು ಕೊಡ್ತಾನೆ, ನನ್ನ ಅಣ್ಣ ತಮ್ಮ ಸಹಾಯ ಮಾಡ್ತಾ ಇದ್ರಲ್ಲ ಇವನು ಮಾಡ್ತಾನೆ, ಇವನು ನನಗೆ ದೇವರಿದ್ದಂಗೆ, ಆ ಮನೆ ನಂದಲ್ಲ, ಈ ಮನೆ ನಂದು, ಇವನ್ನ ಹುಟ್ಟಿಸಿದಾರಲ್ಲ ಇವರಪ್ಪ ಅಮ್ಮ, ಇವ್ರಿಗೆ ನಾನು ಸೇವೆ ಮಾಡ್ತೀನಿ, ಇವನ ಜೊತೇಲಿ ಇರ್ತೀನಿ, ಇವನಿಗೊಂದು ಮಗು ಕೊಡ್ತೀನಿ, ಇವನ ಮಗುನ ಓದಿಸ್ತಾನೆ, ದೊಡ್ಡವನು ಮಾಡಿ ಏನು ನನ್ನ ಅಕ್ಕ ತಂಗಿಗಿಂತ ಮೇಲಿರ್ತೀನಿ ಆಸೆ. ಇವನು ಕುಡ್ಕೊಂಡು ಬಂದು ಏ ಒಟ್ಟಿಗಿಲ್ಲ ಬಟ್ಟಿಗಿಲ್ವಾ ಅಂತಂದರೆ ಅವಳ ತಲೆ ಏನಾಗಬೇಕು ಸೈಕಲಾಜಿಕಲಾಗಿ? ಹೊಟ್ಟೆಗೆ ಬಟ್ಟೆ ಗತಿ ಇಲ್ಲದ ಬಂದಿತ್ತು, ಸುಸ್ತು ಅವಳು ಆಗ ಸ್ಟಾಪ್ ಆಗಿ ಹೋಗ್ತಾಳೆ ಅಷ್ಟೇ. ಹತ್ತಕ್ಕೆ ಸತ್ತೋದ್ಲು, ಡೈವರ್ಸ್ ಆಗೋಯ್ತು, ಅವಳು ಜೀವಂತ ಶವ. ಅವಳು ದೇಹ ಇದೆ, ಮನಸ್ಸಿದೆ, ಭಾವನೆಗಳಿಲ್ಲ, ಸತ್ತೋದ್ಲವಳು. ಎಷ್ಟು ಓದಿರಲಿ, ಎಂಥ ಮನೆತನ ಇರಲಿ, ಬಡವರು ಸಾಹುಕಾರರಿಲ್ಲ ಇದರಲ್ಲಿ, ಸಾಹುಕಾರರಲ್ಲೂ ಕುಡ್ಕರವ್ರೆ, ಮಧ್ಯದಲ್ಲೂ ಕುಡ್ಕರವ್ರೆ, ಕೆಳಮಟ್ಟದಲ್ಲೂ ಕುಡ್ಕರವ್ರೆ, ಎಲ್ಲ ಕಡೆಗೂ. ಗುಡಿಸ್ಲಾಗಿರೋನು ಮಡಕೆ ಹೊಡೆದಾಕ್ತಾನೆ, ಸಾಹುಕಾರ ಟಿ ವಿ ಹೊಡೆದಾಕ್ತಾನೆ. ಅವನು ಕುಡಿದ ಮೇಲೆ ಅವನು ಹುಚ್ಚ, ಇವನು ಕುಡಿದ ಮೇಲೆ ಇವನು ಹುಚ್ಚ. ಇವನೆಂಟು ಅಯ್ಯೋ ನಾಳೆ ಅನ್ನ ಮಾಡೋಕೆ ಮಡಕೆ ಇಲ್ವೇ ಅಂತ ಇವಳು ಬಡ್ಕೊತಾಳೆ, ಅಯ್ಯೋ ನನ್ನ ಕಲರ್ ಟಿ ವಿ ಹೋಯ್ತೆ ಅಂತ ಅವಳು ಬಡ್ಕೊತಾಳೆ. ಅವಳಿಗೂ ನೆಮ್ಮದಿ ಇಲ್ಲ, ಇವಳಿಗೂ ನೆಮ್ಮದಿ ಇಲ್ಲ. ದುಡ್ಡಿರಲಿ ವಿದ್ಯೆ ಇರಲಿ ಏನೂ ಇಲ್ಲ. ಆ ಕುಡ್ತಾ ಮಟ್ಟಕ್ಕೆ ತಕ್ಕೊಂಡೋಗುತ್ತೆ. ತಾಯಿ ತಂದೆ ಜೊತೆಯಲ್ಲಿ ಬದುಕೋಕ್ ಬಿಡಲ್ಲ, ಗಂಡ ಹೆಂಡ್ತಿನ ಬಿಡೋಕೆ ಬಿಡಲ್ಲ. ಮಾನಸಿಕವಾಗಿ ಘಟನೆ ನಡೆದ ಮೇಲೆ ಅವಳಿಗೆ ಡೈವರ್ಸ್ ಆದಂಗೆ ಮನಸ್ಸಲ್ಲಿ ಸತ್ತೋಗ್ತಾಳಮ್ಮ, ಸತ್ತೋಗ್ತಾಳೆ. ಅವನು ಬಂದು ಬಾಗಿಲು ತಟ್ತಾ ಇರ್ತಾನೆ, ಎಲ್ಲೋ ಯೋಚನೆ. ಅವನು ಬಾಗಿಲು ತಟ್ಟು ತೆಗೆದ ತಕ್ಷಣ, ಏಯ್ ಏನೋ ಮಾಡ್ತಾ ಇದೆಯಾ, ಎಷ್ಟೊತ್ತಿಂದ ಬಾಗಿಲು ತಟ್ತಾ ಇದ್ದೀನಿ, ಆ ಕೆಟ್ಟ ಮಾತುಗಳು ಮಾತಾಡಿದಾಗ ಆ ಮಕ್ಕಳು ಮಲಗಿರ್ತಾರಲ್ಲ, ಅವ್ರ ಗತಿ ಏನಾಗಬೇಕು? ಬೆಚ್ಚಿ ಬೀಳ್ತಾರೆ ಆ ಮಕ್ಕಳು, ನೋವು ತಿಂತಾರೆ. ಮಕ್ಕಳಿಗೆ ತಾಯಿಗೆ ನೋವಾದರೆ ಮಕ್ಕಳಿಗೆ ಟ್ರಾನ್ಸ್ಫರ್ ಆಗುತ್ತೆ. ಇಲ್ಲಿ ತಾಯಿಗೆ ನೋವಾದರೆ ಮಕ್ಕಳು ತಡ್ಕೊಳಕ್ಕಾಗಲ್ಲ. ಚಿಕ್ಕದೊಂದು ವಿಷಯ ಹೇಳ್ತೀನಿ. ಆರು ತಿಂಗಳ ಮಗು ತೊಟ್ಲಲ್ಲಿ ಮಲಗೈತೆ, ಮನೆ ಯಜಮಾನಿ ಕೆಲಸದವಳಿಬ್ಬರು ಪಾತ್ರೆ ತೊಳಿತಾವ್ರೆ, ಮಗು ತೊಟ್ಲಲ್ಲಿ ಎದ್ದುಬಿಡ್ತು. ಎದ್ದಾಗ ಏನು ಮಾಡ್ತೈತೆ? ಅಳ್ತೈತೆ. ಹತ್ತಿದ ತಕ್ಷಣ ಯಜಮಾನಿ ಏನು ಹೇಳ್ತಾಳೆ? ಮಗು ಎದ್ಬಿಡ್ತಮ್ಮ, ಕೈ ತೊಳ್ಕೊಂಡು ತೂಗೋಗು ಅಂತ ಹೇಳ್ತಾಳೆ. ಇವಳೇನು ಮಾಡ್ತಾಳೆ? ಕೆಲಸದವಳು ಕೈ ತೊಳ್ಕೊಂಡು ಹೋಗಿ ತೂಗ್ತಾಳೆ. ಹಗ್ಗ ಹಿಂಗೆ ಹಿಡ್ಕೊಳ್ತಾಳಲ್ಲ ಜರ್ಕು, ಆ ಜರ್ಕಲ್ಲ ಮಗು ಗೊತ್ತಾಗ್ತದೆ ಆರು ತಿಂಗಳ ಮಗುಗೆ, ಇವಳು ನಮ್ಮ ಅಮ್ಮಲ್ಲ. ಮಕ್ಕಳಿಗೆ ನೋಡ ಅಮ್ಮ ಹೌದಂತಾಳೆ ಅನುಭಾವಿ. ಗೊತ್ತಾಗ ಗೊತ್ತಾಗುತ್ತೆ ಮಕ್ಕಳಿಗೆ, ಆರು ತಿಂಗಳ ಮಗುಗೆ ಗೊತ್ತಾಗುತ್ತೆ ಇದನ್ನು. ಯಾಕೆಂದರೆ ಆ ತಾಯಿ ಹಿಡ್ಕೊಳ್ಳೋ ಹಗ್ಗನೇ ಬೇರೆ, ಆ ತಾಯಿ ಎತ್ಕೊಳ್ಳೋ ರೀತಿನೇ ಬೇರೆ, ಆ ತಾಯಿ ಮುಟ್ಟೋ ರೀತಿನೇ ಬೇರೆ. ಯಾವಳ ಕೆಲಸದೊಳಗೆ ಹಂಗೆ ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಲ್ಲ. ಅವ್ರವ್ರ ಮಕ್ಕಳು ಅವ್ರವ್ರ ಮುದ್ದು. ಕೊನೆಗದು ಜೋರಗಳೋಗಿ ಶುರು ಮಾಡಿದಾಗ ಈ ಬೇವರ್ಸಿ ಮಗು ನಾನೇ ತೂಗಬೇಕು ಅಂತ ಇವಳು ಕೈ ತೊಳ್ಕೊಂಡು ಹೋಗ್ತಾಳೆ. ಇವಳು ಹಗ್ಗ ಹಿಡ್ಕೊಂಡ ತಕ್ಷಣ ಹಂಗೇ ಮಲ್ಕೊಳ್ಳುತ್ತೆ ಮಗು.
ಇವತ್ತು ನೀನು ಕುಡ್ಕೊಂಡು ಬಂದು ಹಿಂಗೆಲ್ಲ ಗಲಾಟೆ ಮಾಡಿ ಹೊಡಿತಾ ಇದ್ದರೆ ಅಯ್ಯೋ ಅಂದರೆ ಆ ಮಲಗಿರೋ ಮಗು ಹತ್ತು ವರ್ಷ ಹನ್ನೆರಡು ವರ್ಷ ಮಕ್ಕಳು ಬೆಡ್ಶೀಟ್ ನಿನ್ನ ಕಣ್ಣು ಮುಚ್ಕೊತವೆ. ಅಮ್ಮ ನಿಮಗೆ ಗೊತ್ತಿಲ್ಲಮ್ಮ ಕುಡ್ಕರ ಮನೇಲಿ ಆಗೋದು ಗೊತ್ತಾಯ್ತಾ? ನೀವು ಸ್ತ್ರೀ ಸಂಘದಲ್ಲಿದ್ದೀರಿ, ನಿಮ್ಮ ಹತ್ರ ನಾನು ತೋಡ್ಕೊಳ್ತಾ ಇದ್ದೀನಿ, ಊರಿನ ಜನದ ಕಷ್ಟ, ಬಡವ್ರ ಕಷ್ಟ ತೋಡ್ಕೊಳ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗಬೇಕು. ಯಾಕೆಂದರೆ ಸ್ತ್ರೀ ಸಂಘದ ಸದಸ್ಯರು ನೀವು ಭಾಳ ಮುಖ್ಯವಾದವರು. ಮನೆ ಮನೆಗೆ ಹೋಗ್ತೀರಿ, ಎಲ್ಲರ ಕಷ್ಟನೂ ನಿವಾರಣೆ ಮಾಡ್ತೀರಿ. ಇಂಥ ಕಷ್ಟಗಳು ಬಂದಾಗ ಬೆಂಗಳೂರಲ್ಲಿ ನಮ್ಮದೊಂದು ಸಂಸ್ಥೆ ಇದೆ, ಇಲ್ಲೇ ಇದ್ದಾರೆ ಅಧ್ಯಕ್ಷರು, ಮೈಂಡ್ ಕೇರ್ ಅಂತ. ಅರ್ಥ ಆಯ್ತಾ? ಹೆಣ್ಣು ಮಕ್ಕಳೆಲ್ಲ ನಮ್ಮ ಜೊತೆಲಿ ಕೆಲಸ ಮಾಡ್ತಾರೆ, ಇವರೇ ಇದಕ್ಕೆಲ್ಲ ಇನ್ಚಾರ್ಜು ಪ್ರದೀಪ್ ಅಂತ. ನಾವು ಆ ಸಂಸ್ಥೆ ನಡೆಸ್ತಾ ಇದ್ದೀವಿ, ನೀವು ನಿಮ್ಮೂರಲ್ಲಿ ಸ್ತ್ರೀ ಸಂಘ ನಡೆಸ್ತಾ ಇದ್ದೀರಾ, ಅವರಿಗೆ ಕಷ್ಟ ಸುಖಕ್ಕೆ ಹಣ ಕೊಡ್ತೀರಾ, ಕಷ್ಟ ಸುಖ ಭಾಗಿಗಳಾಗ್ತೀರಾ. ಇಂಥ ಕಷ್ಟ ಯಾವ ಮನೇಲಾದರೂ ನಡೀತಾ ಇದ್ದರೆ ನಮ್ಮ ನಂಬರ್ಗಳಿಟ್ಕೊಳ್ಳಿ, ನಮ್ಮದೆಲ್ಲ ತಗೊಳ್ಳಿ, ಅದಕ್ಕೆ ಏನು ಬೇಕೋ ನಾವು ಮಾಡ್ತೀವಿ. ಬಡವರಿದ್ದರೆ ಅವ್ರ ಲೆವೆಲಲ್ಲಿ ಮಾಡ್ತೀವಿ, ಸಾಹುಕಾರರಿದ್ದರೆ ಅವ್ರ ಲೆವೆಲಲ್ಲಿ ಮಾಡ್ತೀವಿ. ಹಣ ಕಾಸಿಲ್ಲ ಅಂತ ಭಯ ಪಡಬೇಡಿ, ಹಣ ಕಾಸಿಲ್ಲ ಅಂತ ಭಯ ಪಡಬೇಡಿ. ನಮಗೇನು ಬೇಕಂದರೆ ಆ ಮನೆಯಲ್ಲಿ ಏನೂ ಗೊತ್ತಿಲ್ಲದಿರೋ ಎಳೆ ಮಕ್ಕಳು ಇವನು ಮಾಡೋ ಕುಡ್ಕ ಮಾಡೋ ಅಟ್ಟಾಸದಿಂದ ಆ ಮಕ್ಕಳ ಬ್ರೈನ್ ಹಾಳಾಗಬಾರ್ದು, ಮುಂದಕ್ಕೆ ಆ ಮನೆತನ ಹಾಳಾಗೋಗ್ಬಾರ್ದು, ಆ ಹೆಣ್ಣು ಮಕ್ಕಳನ್ನು ಕಷ್ಟಪಡಬಾರ್ದು. ಏನಕ್ಕೋಸ್ಕರ ಅನ್ನೆಸೆಸರಿ ಆ ಥರ ಕಷ್ಟಪಡ್ಬೇಕು ಹೇಳಿ? ಮನೆಯಲ್ಲಿ ಯಾರೋ ಸಾಕಿ ಬೆಳೆಸಿ ಇನ್ನೊಂದು ಮನೆಗೆ ಕೊಟ್ಟಾಗ ಕೊನೆಗೆ ಏನೂ ಇಲ್ಲದೆ ಆ ನೋವು ತಿನ್ನೋಕ್ಕಾಗಲ್ಲಮ್ಮ, ಅಷ್ಟು ನೋವಾಗುತ್ತೆ, ಅಷ್ಟು ಕಷ್ಟ ಆಗುತ್ತೆ. ಏನು ತಪ್ಪು ಮಾಡ್ದಿರೋಳಿಗೆ ಕೆಟ್ಟವಳು ಅಂತ ಎಲ್ಲರೂ ಅಣಗಿಸಿದಾಗ ಒಂದು ಹೆಣ್ಣು ಜೀವ, ಈ ಪ್ರಪಂಚನ ಸೃಷ್ಟಿ ಮಾಡಿರೋ ಜೀವ ಹೆಣ್ಣು ಜೀವ ಇವತ್ತಲ್ವಾ? ಎಲ್ಲಿಂದ ಉದುರ್ಬಿಟ್ರಮ್ಮ? ಅವನು ಯಾವನೋ ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಇವನು ಯಾವನೋ ಚೀಫ್ ಮಿನಿಸ್ಟರ್ ಇರ್ಬೋದು, ಆಕಾಶದಿಂದ ಮರದಿಂದ ಉದುರಿದ್ರ? ಎಲ್ಲರೂ ಅವ್ರ ತಾಯಿ ಗರ್ಭದಿಂದನೆಲ್ಲ ಬಂದಿರೋದು. ಇವತ್ತೇನು ಗೌರವ ಇದೆ ಅದಕ್ಕೆ? ಯಾವ ಗೌರವನೂ ಇಲ್ಲ ಅಲ್ಲಿ, ಗೊತ್ತಾಯ್ತಾ? ಇವತ್ತು ಸ್ತ್ರೀ ಸಂಘ ಅಂತ ನೀವು ಮಾಡ್ಕೊಂಡು ಅಟ್ಲೀಸ್ಟು ಒಬ್ಬೊಬ್ಬರ ಮನೆಗೂ ರೀಚ್ ಆಗ್ತಾ ಇದ್ದೀರಾ. ಆ ಕಷ್ಟ ಸುಖಗಳಿಗೆ ನಾವು ಜವಾಬ್ದಾರಿ ತಗೊಳ್ತೀವಿ. ಅದು ಒಂದು ಕಾಯಿಲೆ, ಅದು ಕುಡ್ತಾ ಅನ್ನೋದು. ಅದಕ್ಕೆ ನಮಗೆ ಟ್ರೈನಿಂಗ್ ಆಗಿದೆ, ಗೊತ್ತಾಯ್ತಾ? ನೀವೆಲ್ಲೆಲ್ಲೋ ಕರ್ಕೊಂಡೋಗಿ ಏನೇನೋ ಮಾಡಿ ತಿರ್ಗಾ ದೇವಸ್ಥಾನಕ್ಕೆ ಹೋಗಿ ಅವನಿಗೆ ಪೂಜೆ ಮಾಡಿಸಿ ಒಂದು ಹದಿನೈದು ದಿನ ಬಿಟ್ಟು ತಿರ್ಗಾ ಕುಡಿತಾನೆ ಅವನು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾನೆ, ಆರು ತಿಂಗಳು ಬಿಡ್ತಾನೆ, ತಿರ್ಗಾ ಕುಡಿತಾನೆ. ಇವೆಲ್ಲ ಸಾಲ್ವೇಷನ್ ಅಲ್ಲ. ಅದಕ್ಕೆ ಸೈನ್ಸ್ ಇದೆ, ಅದಕ್ಕೆ ಸೈನ್ಸ್ ಇದೆ, ಒಂದು ಸಂಸ್ಥೆ ಇದೆ. ಆ ಸಂಸ್ಥೆನಲ್ಲಿ ಎಲ್ಲರೂ ಕೆಲಸ ಮಾಡ್ತಾರೆ, ಕರೆಕ್ಟಾಗಿ ಅದನ್ನು ರಿಸರ್ಚ್ ಮಾಡಿದ್ದಾರೆ, ಇಂತಿಂಥದ್ದೇ ಇಂತಿಂಥದ್ದೇ ಅಂತ ಗೊತ್ತು. ಅವನಿಗೆ ಕುಡ್ತಾ ಬಿಡೋದಲ್ಲ ಪ್ರಾಬ್ಲಮ್ಮು, ಅವನಿಗೆ ಪ್ರಜ್ಞೆ ಬರಬೇಕು. ಇದು ನನ್ನ ಹೆಂಡ್ತಿ, ತಾಲಿ ಕಟ್ಟಿದ್ದೀನಿ, ಸಪ್ತಪದಿ ತುಳಿದಿದ್ದೀನಿ, ಅವಳಿಗೆ ನೋವು ಮಾಡಬಾರ್ದು. ಇದು ನನ್ನ ಮಗು, ಇವತ್ತು ನನ್ನ ಹೆಂಗೆ ನನ್ನ ತಾಯಿ ತಂದೆ ಸಾಕಿ ದೊಡ್ಡವ್ರು ಮಾಡೋರೆ, ಅದೇ ಥರ ನನಗೆ ಹುಟ್ಟಿದ ಮಗು, ಇದನ್ನು ಬೆಳೆಸ್ಬೇಕಾದ್ರೆ ನನ್ನ ಜವಾಬ್ದಾರಿ. ಅವಸ್ಥಾನ ಸ್ಥಿತಿಯಲ್ಲಿ ಇವನು ಕಾಪಾಡ್ತಾನೆ. ನಾನು ತಪ್ಪು.